ಸರ್ ಹಂಗೆ ರೀ. ಸರ್ ನಿಮಿಷ ಮಾತಾಡಿ ಸರ್.
ಬೇಗ.
ಸರ್ ಸರ್ ಏನು ಸರ್ ಚುನಾವಣೆ ಹೇಳಿ ಸರ್.
ಅದೇ ನಿಮಗೆಲ್ಲ ಗೊತ್ತು, ನಾನು ನಮ್ಮ ಕ್ಯಾಂಡಿಡೇಟ್ಸು, ನಮ್ಮ ಮೆಂಬರ್ಸು ಐದು ಜನ ಅಬ್ಸ್ಕ್ಯಾಂಡ್ ಆಗಿದ್ದಾರೆ.
ಹಾಂ, ನಾವು ಇಟ್ಕೊಳ್ಳೋಣ, ನಾವು ಕೆಲ್ಸತ್ತೆ ಇಡೋಣ.
ಅದರಿಂದ ನ್ಯಾಚುರಲ್ ಆಗಿ ಒಮ್ಮ- ಅವ್ರಿಗೆ ಹನ್ನೊಂದು ಬಂತು, ನಮಗೆ ಒಂಬ- ಒಂಬತ್ತು ಬಂತು, ನಮ್ಗೆ ಹದಿನಾಲ್ಕು ಬರ್ತಾ ಇತ್ತು.
ಹಾಂ
ನಮ್ಮ ನ್ಯಾಚುರಲ್ ಆಗಿ ಮೂರು ಓಟಿಂದ ಈ ಮೂರು ಓಟು ಗೆಲ್ತಾ ಇದ್ವು ನಾವು.
ಸರ್ ಸರ್ ರೂಲ್ ಇದ್ದಾರೆ ಸರ್, ಹೆಂಗೆ ಸರ್?
ಆಯ್ತು, ಅವೆಲ್ಲ ನಾನು ನಡಿ, ಯಾಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಅಲ್ಲ, ಯಾಕೆ ಸರ್ ಈ ಥರ ಆಯಿತು ಅಂತ?
ನಾವು ಹೆಚ್ಚು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾರಾದ್ರೂ ಹಾಕೊಳ್ಳಿ, ಸಂತೋಷ.
ಹ್ಞೂ
ನಾವು ನಾವು ನಾನಿನ್ನ ಆ, ಅದೇ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ನಾನು ಮತ್ತೆ ನಮ್ಮ ಎಂ ಪಿ ಅವರು ಮತ್ತೆ ನಮ್ಮ ಪ- ಪಕ್ಷದಿಂದ ಇವ- ಆ, ನಾವೆಲ್ಲ ಕೂಡ ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡ್ತೇವೆ.
ಆಗಿರುವಂತ ಸದಸ್ಯರು ಗೈರಾಗಿದ್ದಾರೆ, ಅವ್ರ ಬಗ್ಗೆ ಏನಾದ್ರು ಮುಂದಿನ ಕ್ರಮ?
ಆಯ್ತು, ಅದು ಕಾ- ಕಾನೂನು ಪ್ರಕಾರ ಏನ್ ತಗೋಬೇಕು ಅದು ತ- ತಗೊಳ್ತಾರೆ.
ಸರ್ ಹೇಳಿ ಸರ್ ನೀವು ಹಂಗೆ ಸರ್ ಈಗ
ಏನ್ ಹೇಳಿದಾರೆ ಸರ್? ಹೇಳಿದಾರೆ ಬಿಡಿ ಸರ್, ಅಣ್ಣ ಹೇಳಿದಾರೆ ಬಿಡಿ, ಇನ್ನೇನು.
ಸಾಕ್ ಬಿಡಿ.
ಅಲ್ಲ sir,
The same thing I again from my mouth ಅಷ್ಟೇ.
ಈಗ ಅವರು ನಾವು ಸೇರ್ಕೊಂಡು ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮ ಕಾರ್ಯಕ್ರಮಗಳಿಗೆ ತಾಲೂಕಿನಲ್ಲಿ ಒತ್ತು ಕೊಡ್ತೇವೆ.
ಸರ್ ಎಲ್ಲ ನಮ್ಗೊಂಥರ ಮುಖಭಂಗ ಆದಂಗೆ ಆಯ್ತಲ್ಲ ಸರ್ ಅಂತ ನಮ್ಮ ಪಕ್ಷಕ್ಕೆ.
ಈ ಎಲೆಕ್ಷನ್ ನಮ್ಗೇನು ಈ ಎಲೆಕ್ಷನ್ ನಮ್ಗೇನು ಲೆಕ್ಕ ಇಲ್ಲ. ಆ?
ಏನಿಲ್ಲಪ್ಪ, ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ.
ಹಾ, ನಮ್ಮವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ.
ಹ್ಞೂ
ನಮ್ಮ ಹನ್ನ ಆ, ಹನ್ನೊಂದು ಫೋರ್ ಹದಿನಾರು ಹನ್ನೊಂದು ಒಂಬ- ಒಂಬತ್ತು ಹನ್ನೊಂದು, ಆ, ನ- ನಮ್ದು ನಾಲ್ಕು ಐದು ಜನ ಹೋಗಿದ್ದಾರೆ.
ಈಗ ಸದಸ್ಯರಿಗೆ ಏನು ಹೇಳ್ತೀರಾ ಸರ್?
ಏನೂ ಇಲ್ಲ, ಹೌದು ಅನುಭವ.
ಗಾಡಿ ಹೋಗ್ತಾ ಇದೆ ಅವ್ರದ್ದು.